ಎಂದಿನಂತೆ ಆಫೀಸಿನಿಂದ ಸಂಜೆ 6 ಗಂಟೆಗೆ ಹೊರಟು ವಂದನಾ ಆ ಶುಕ್ರವಾರ ಮನೆ ತಲುಪಿದಳು. ಅವಳ ಮಗ ರಾಹುಲ್ನ ಮೈ ಜ್ವರದಿಂದ ಸುಡುತ್ತಿದ್ದುದನ್ನು ಕಂಡು ಬಹು ಕಳವಳಕ್ಕೆ ಒಳಗಾದಳು. ಮಗನನ್ನು ಕರೆದುಕೊಂಡು ನೇರ ಮಕ್ಕಳ ತಜ್ಞರಾದ ಡಾಕ್ಟರ್ ನಮನ್ರ ಕ್ಲಿನಿಕ್ ತಲುಪಿದಳು. ಅಲ್ಲಿ ಬಹಳ ರಶ್ ಇದ್ದದ್ದನ್ನು ಕಂಡು ಅವಳ ಎದೆ ಧಸಕ್ಕೆಂದಿತು. 8 ಗಂಟೆಗೆ ಮೊದಲು ತಾನು ಮನೆ ತಲುಪಲು ಆಗುವುದೇ ಇಲ್ಲ ಎಂದು ಅವಳಿಗೆ ಗೊತ್ತಾಯಿತು. ಕೊರೋನಾ ಎಷ್ಟು ತಗ್ಗಿದ್ದರಿಂದ ಇದೀಗ ಎಲ್ಲ ಕ್ಲಿನಿಕ್ಗಳು ಎಂದಿನಂತೆಯೇ ತುಂಬಿರುತ್ತಿದ್ದವು. ಸ್ವಲ್ಪ ಹೊತ್ತಾದ ನಂತರ ಕೊಸರಾಡುತ್ತಿದ್ದ ರಾಹುಲ್ ಅವಳೆದೆಗಪ್ಪಿಕೊಂಡು ಹಾಗೇ ನಿದ್ರಿಸಿಬಿಟ್ಟ. ಅಮ್ಮನಿಗೆ ಫೋನ್ ಮಾಡಿ ಕ್ಲಿನಿಕ್ಕಿಗೆ ಕರೆಸಿಕೊಳ್ಳಲೇ ಎಂದು ಯೋಚಿಸಿದಳು. ಆದರೆ ಅವಳು ಹಾಗೆ ಮಾಡಲು ಹೋಗಲಿಲ್ಲ. ತಾಯಿ ಶಾರದಮ್ಮ ಬಂದರೆ ಕೊಡುವ ಉದ್ದುದ್ದ ಲೆಕ್ಚರ್ ಕೇಳುವ ಮೂಡ್ನಲ್ಲಿ ಈಗ ಅವಳು ಇರಲಿಲ್ಲ. ಟೋಕನ್ ಹಿಡಿದು ಕಾಯುತ್ತಿದ್ದ ಅವಳನ್ನು 7 ಗಂಟೆ ಹೊತ್ತಿಗೆ ಅಕ್ಕ ವಿನುತಾಳ ಫೋನ್ ಎಚ್ಚರಿಸಿತು. ರಾಹುಲನಿಗೆ ಜ್ವರ ಎಂದು ತಿಳಿದು ಅವಳೂ ಬೇಸರಗೊಂಡಳು. ಮನೆಗೆ ಹೋಗಿ ರಾತ್ರಿ ಅಡುಗೆ ಬಗ್ಗೆ ಯೋಚಿಸಬೇಡ ವಂದನಾ. ನೀವು ಮನೆ ತಲುಪುವಷ್ಟರಲ್ಲಿ ನಾನು ನಿಮ್ಮಿಬ್ಬರಿಗೂ ಮನೆಗೇ ಊಟ ತಂದು ಕೊಡ್ತೀನಿ ಎಂದು ಅಕ್ಕರೆಯಿಂದ ಹೇಳಿದಳು ವಿನುತಾ. ವಿನುತಾಳ ಮಾತು ಕೇಳಿ ಅವಳಿಗೆಷ್ಟೋ ಸಮಾಧಾನವಾಯಿತು. ಮಗುವನ್ನು ಪರೀಕ್ಷಿಸಿದ ಡಾಕ್ಟರ್ ನಮನ್ ಮಾಮೂಲಿನ ಫೀವರ್, ಆತಂಕ ಪಡಬೇಕಾಗಿಲ್ಲ ಎಂದರು. ಮಗುವಿಗೆ ಜ್ವರ ಬಿಡುವವರೆಗೂ ಹುಷಾರಾಗಿ ನೋಡಿಕೊಳ್ಳಿ. ಗಂಜಿ, ಇಡ್ಲಿ, ಮೊಸರನ್ನ ಮಾತ್ರ ಕೊಡಿ. ಖಾರದ್ದು ಏನೂ ಬೇಡ. ಅಗತ್ಯವೆನಿಸಿದರೆ ನನಗೆ ಫೋನ್ ಮಾಡಿ. ಯಾವುದಕ್ಕೂ ಒಂದು ಸಲ RTPS Covid test ಮಾಡಿಸಿ ಬಿಡಿ. ಆಗ ಟೆನ್ಷನ್ ಇರುವುದಿಲ್ಲ ಎಂದು ಸಲಹೆ ನೀಡಿದರು. ಪಕ್ಕದಲ್ಲಿದ್ದ ಮೆಡಿಕಲ್ನಿಂದ ಮಾತ್ರೆ, ಟಾನಿಕ್ ಕೊಂಡು ಆಟೋ ಹಿಡಿದು ಅವಳು ಮನೆ ತಲುಪುವಷ್ಟರಲ್ಲಿ 8 ದಾಟಿತ್ತು. ಬಂದವಳೇ ಪಕ್ಕದ ಹೋಟೆಲ್ನಿಂದ ಎರಡು ಬಿಸಿ ಇಡ್ಲಿ ತಂದು ರಾಹುಲನಿಗೆ ತಿನ್ನಿಸಿ ಮಾತ್ರೆ ಕೊಟ್ಟು ಟಾನಿಕ್ ಕುಡಿಸಿದಳು. ನಂತರ ಟೀ ಕುಡಿಯೋಣ ಎಂದು ನೀರು ಕುದಿಸಿ ಪುಡಿ ಹಾಕಿದಳು. ಟೀ ಜೊತೆ ಅಗತ್ಯ ತಲೆನೋವಿನ ಮಾತ್ರೆ ಬೇಕೆನಿಸಿತು. ಮಾತ್ರೆ ನುಂಗಿದ ಅವಳು ಎರಡು ಗುಟುಕು ಟೀ ಕುಡಿಯುವಷ್ಟರಲ್ಲಿ ರಾಹುಲ್ ಎದ್ದು ವ್ಯಾಕ್ ಎಂದು ವಾಂತಿ ಮಾಡಿಕೊಂಡಿದ್ದ. ಗಾಬರಿಯಲ್ಲಿ ಟೀ ಮರೆತು ಓಡಿ ಹೋಗಿ ಅವನ ಬಾಯಿ ತೊಳೆಸಿ ಕ್ಲೀನ್ ಮಾಡಿ ಬಟ್ಟೆ ಬದಲಿಸಿ ಅವನನ್ನು ಮಲಗಿಸಿ ಬರುವಷ್ಟರಲ್ಲಿ ಅವಳ ಟೀ ಆರಿ ತಣ್ಣಗಾಗಿತ್ತು. ದಿನವಿಡೀ ದುಡಿತ, ಹೋರಾಟದಿಂದ ಹೈರಾಣಾಗಿದ್ದ ಅವಳಿಗೆ ಅಳು ಉಕ್ಕಿ ಬಂತು. ಅಷ್ಟರಲ್ಲಿ ಕರೆಗಂಟೆ ಬಾರಿಸಿದ ವಿನುತಾ ಪತಿ ಸೌರವ್ನೊಡನೆ ಒಳಬಂದಳು. ವಂದನಾ, ನೀನು ಮಗು ಹತ್ತಿರವೇ ಇರು, ನಾನು ಇದನ್ನೆಲ್ಲ ತುಸು ಬಿಸಿ ಮಾಡ್ತೀನಿ. ಮಹಾ ಚುರುಕಿನ ಸ್ವಭಾವದ ವಿನುತಾ ತಕ್ಷಣ ಗ್ರೇವಿ ಬಿಸಿ ಮಾಡಿ ಅನ್ನವನ್ನು ಮೈಕ್ರೋವೇವ್ನಲ್ಲಿಟ್ಟು ಚಪಾತಿ ಬಿಸಿಯಾಗಲು ತವಾ ಇರಿಸಿದಳು. ಸೌರವ್ ವಂದನಾಳನ್ನ ಮಗುವಿನ ಆರೋಗ್ಯದ ಬಗ್ಗೆ ವಿಚಾರಿಸುತ್ತಿದ್ದ.
ಅದಾದ 10 ನಿಮಿಷಗಳಲ್ಲಿ ಇವಳ ತಾಯಿ ಶಾರದಮ್ಮ ಮಗ ಸೊಸೆ ಜೊತೆ ಅಲ್ಲಿಗೆ ಬಂದು ಸೇರಿದರು. ಎಲ್ಲರೂ ಆತಂಕದಿಂದ ರಾಹುಲ್ನ ಆರೋಗ್ಯದ ಬಗ್ಗೆ ವಿಚಾರಿಸಿದರು. ಎಚ್ಚರಗೊಂಡ ಮೊಮ್ಮಗನನ್ನು ಮಡಿಲಿಗೆ ಹಾಕಿಕೊಂಡು ಅಜ್ಜಿ ತಟ್ಟತೊಡಗಿದಾಗ ರಾಹುಲನಿಗೆ ಬಹಳ ಖುಷಿ ಎನಿಸಿತು. ಅಜ್ಜಿ, ಇವತ್ತು ನೀನು ಇಲ್ಲೇ ಇರಬೇಕು. ನಿನ್ನ ಕೈಯಲ್ಲೇ ನಾನು ಊಟ ಮಾಡೋದು. ಮತ್ತೆ ರಾಧಮ್ಮ ಅಜ್ಜಿ ತರಹ ನೀನೂ ನನಗೆ ಒಳ್ಳೊಳ್ಳೆ ಕತೆ ಹೇಳಬೇಕು ಎಂದು ರಾಹುಲ್ ಅಜ್ಜಿಯ ಸೆರಗಿನಲ್ಲಿ ಮುಖ ತೂರಿಸಿಕೊಂಡ. ಅವನಿಗೆ ಬಿಸಿ ಅನ್ನಕ್ಕೆ ಮೊಸರು ಹಾಕಿ ಕಲಸಿ ಅಮ್ಮನ ಕೈಗೆ ತಿನ್ನಿಸಲು ಕೊಟ್ಟಳು. ಅಜ್ಜಿಯ ಕೈತುತ್ತು ಆದ್ದರಿಂದ ರಾಹುಲ್ ಗಲಾಟೆ ಒಲ್ಲದೆ ಊಟ ಮಾಡಿ ಅಜ್ಜಿಯ ಪಕ್ಕ ಮಲಗಿಬಿಟ್ಟ. ಎಲ್ಲರೂ ಹಾಲ್ನಲ್ಲಿ ಬಂದು ಕುಳಿತರು. ಏನೇ ಆಗಲಿ ವಂದನಾ ಅತ್ತೆ ಮನೆ ಬಿಟ್ಟು ಹೀಗೆ ಒಂಟಿಯಾಗಿ ಬಂದು ಇರಬಾರದು ಎಂದು ಅವಳ ತಮ್ಮ ವಿಕಾಸ್, ಅವನ ಪತ್ನಿ ಅಂಜಲಿ ಹೇಳಿದರು. ವಂದನಾ ಮಾಡಿದ್ದು ಸರಿಯಾಗಿಯೇ ಇದೆ ಎಂದು ಅವಳ ಅಕ್ಕ ವಿನುತಾ, ಭಾವ ಸೌರವ್ ಸಮರ್ಥಿಸಿದರು. ಎಲ್ಲರೂ ಭೇಟಿಯಾದಾಗ ಈ ವಾದ ವಿವಾದ ನಡೆಯುತ್ತಲೇ ಇರುತ್ತಿತ್ತು. ಮೊದಲೇ ತಲೆನೋವಿನಿಂದ ಕಂಗೆಟ್ಟಿದ್ದ ವಂದನಾ ಇವರುಗಳು ಈ ವಾದ ನಿಲ್ಲಿಸಿದರೆ ಸಾಕು ಎಂದು ಕಾದಳು. ಆದರೆ ಮನೆಗೆ ಬಂದವರಿಗೆ ಜೋರು ಜೋರಾಗಿ ವಾದ ಮಾಡಬೇಡಿ ಎಂದು ಹೇಳುವುದು ಹೇಗೆ? ಏನೇ ತಕರಾರಿರಲಿ ಅದನ್ನು ಅಗತ್ಯಕ್ಕಿಂತ ಹೆಚ್ಚಿಗೆ ಎಳೆದಾಡಬಾರದು. ಅತ್ತೆ ಮನೆ ಬಿಟ್ಟು ಬಂದು ನೀನು ಮಗುವಿನ ಜೊತೆ ಈ ಸಿಂಗಲ್ ಬೆಡ್ರೂಮ್ ಫ್ಲಾಟ್ನಲ್ಲಿ ಯಾವ ಹಠ ಸಾಧನೆಗಾಗಿ ಹೀಗೆ ಕಷ್ಟಪಡಬೇಕು? ಅರುಣ್ ಅಂತೂ ಅದೆಷ್ಟು ಸಲ ನಿನ್ನನ್ನು ವಾಪಸ್ ಕರೆಯಲು ಬಂದಿದ್ದಾರೆ. ನೀನು ಹೀಗೆ ಒಂಟಿ ಬಡುಕಿಯಾಗಿ ಬಾಳುವುದು ಏನೇನೂ ಚೆನ್ನಾಗಿಲ್ಲ ಅವಳ ತಮ್ಮ ವಿಕಾಸ್ ಹೇಳಿದ. ತಕ್ಷಣ ಅಕ್ಕ ವಿನುತಾ ಸುಮ್ಮನಿರ್ತಾಳಾ? ಅವಳು ಎಷ್ಟೋ ಕಷ್ಟಪಟ್ಟು ಈ ಮನೆ ಮಾಡಿಕೊಂಡು ಸ್ವತಂತ್ರವಾಗಿ ನೆಮ್ಮದಿಯಾಗಿದ್ದಾಳೆ. ಅದಕ್ಕೆ ಅಡ್ಡಿಪಡಿಸೋ ಮಾತು ಬೇಡ ವಿಕಾಸ್. ತಮ್ಮನ ಮಾತು ವಿನುತಾಳಿಗೆ ರುಚಿಸಲಿಲ್ಲ. ಅವಳೇನು ಬೇಕು ಅಂತ ಆ ಮನೆ ಬಿಟ್ಟು ಬಂದಳೇ? ಅತ್ತೆ ಮನೆಯ ನರಕ 7 ವರ್ಷ ಅನುಭವಿಸಿದ್ದಾಳೆ. ಮಾತು ಮಾತಿಗೆ ತಿರಸ್ಕಾರ, ಅವಮಾನ, ಬೇಸರದ ನುಡಿಗಳು ಎಷ್ಟು ಅಂತ ಸಹಿಸುತ್ತಾಳೆ? ಅವಳೂ ಸ್ವಾಭಿಮಾನಿ ತಾನೆ. ಒಳಗೂ ಹೊರಗೂ ಎರಡೂ ಕಡೆ ದುಡಿಯುತ್ತಿದ್ದಳು ತಾನೆ. ಇಷ್ಟಕ್ಕೂ ಅರುಣನಿಗೆ ಹೆಂಡತಿಯ ಮೇಲೆ ಅಕ್ಕರೆ ಇದ್ದಿದ್ರೆ ಆ ಜಾಯಿಂಟ್ ಫ್ಯಾಮಿಲಿ ಬಿಟ್ಟು ಬೇರೆಯಾಗಿ ಬರಬಾರದೇ? ಏನೇ ಆಗಲಿ ವಂದನಾ ಇನ್ನು ಆ ಮನೆಗೆ ವಾಪಸ್ ಹೋಗೋದಿಲ್ಲ. ಸುಮ್ಮನೆ ಇರಕ್ಕ ನೀನು. ಮೊದಲಿನಿಂದಲೇ ನೀನು ಅವಳ ತಲೆ ಕೆಡಿಸಿ ಇಲ್ಲದ ವಿಚಾರ ಅವಳ ತಲೆಯಲ್ಲಿ ತುಂಬಿಸಿದ್ದೀಯ. ಇಲ್ಲದಿದ್ರೆ ಅವಳು ಹಾಯಾಗಿ ಗಂಡನ ಜೊತೆ ಸಂಸಾರ ಮಾಡಿಕೊಂಡು ಆ ಮನೆಯಲ್ಲೇ ಇರುತ್ತಿದ್ದಳು. ಹಿರಿಯಕ್ಕನಿಂದಲೇ ಕಿರಿಯಕ್ಕನ ಸಂಸಾರ ಹೀಗಾಗಿದ್ದು ಎಂದು ಅವನಿಗೆ ಬಹಳ ಬೇಸರವಿತ್ತು. ಹಾಗಲ್ಲ ವಿಕಾಸ್, ಅನಗತ್ಯವಾಗಿ ವಿನುತಾಳ ಮೇಲೆ ಆರೋಪ ಹೊರಿಸಬೇಡ ಸೌರವ್ ಹೆಂಡತಿಯ ಪಕ್ಷ ವಹಿಸುತ್ತಾ ಹೇಳಿದ. ನಾವಿಬ್ಬರೂ ವಂದನಾಳಿಗೆ ಸಪೋರ್ಟ್ ಆಗಿದ್ದೇವೆ. ಅಲ್ಲದೆ ಅವಳು ಬೇರೆ ಫ್ಲಾಟ್ನಲ್ಲಿ ಬಂದು ವಾಸಿಸಬೇಕೆಂಬುದು ವಂದನಾಳ ನಿರ್ಧಾರ ಆಗಿತ್ತು. ಮುಂದೆ ಅವಳು ಖಂಡಿತ ತನ್ನ ಗುರಿ ಮುಟ್ಟುತ್ತಾಳೆ, ನೋಡ್ತಿರು ಎಂದ ಸೌರವ್. ಇಂಥ ಪ್ರೆಷರ್ನಿಂದ ತಲೆ ಕೆಡಿಸಿಕೊಂಡು ಅರುಣ್ ತನ್ನ ಸ್ವಂತ ಮನೆ ಬಿಟ್ಟು ಬರ್ತಾನೆ ಅಂತೀಯಾ? ವಿನುತಾಳ ಕಡೆ ನೋಡುತ್ತಾ ವಿಕಾಸ್ ಕೇಳಿದ. ಇನ್ನೇನು ಮತ್ತೆ, ತನ್ನ ಹೆಂಡತಿ ಮಗುವನ್ನು ಪ್ರೀತಿಸುವ ಯಾವ ಗಂಡ ತಾನೇ ಅವರನ್ನು ಬಿಟ್ಟು ಇಷ್ಟು ದಿನ ದೂರ ಇರಬಲ್ಲ?
ಸವಾಲು ಒಡ್ಡಿದಳು ವಿನುತಾ. ಹಾಗೇನೂ ಆಗೋಲ್ಲ ಬಿಡಿ ಅಕ್ಕ. ಅಂಜಲಿ ಇದೀಗ ಗಂಡನನ್ನು ಸಮರ್ಥಿಸುತ್ತಾ ನುಡಿದಳು. ಅರುಣ್ ಭಾವ ತಮ್ಮ ಮನೆಯವರ ಜೊತೆ ಮೊದಲಿನಿಂದ ಬಹಳ ಸೆಂಟಿಮೆಂಟ್ ಆಗಿ ಬೆರೆತು ಹೋಗಿದ್ದಾರೆ. ಅವರ ತಂಗಿ ದಿವ್ಯಾ ಮದುವೆಯಾಗದೆ ಇನ್ನೂ ಮನೆಯಲ್ಲೇ ಉಳಿದಿದ್ದಾಳೆ. ಅವಳ ಜವಾಬ್ದಾರಿ ಕಳೆಯುವವರೆಗೂ ಇವರು ಬೇರೆ ಮನೆ ಮಾಡುವುದು ಕನಸಿನ ಮಾತು. ಅದು ಸರಿ ಕಣಮ್ಮ. ತಾನು ಬೇರೆ ಸಂಸಾರ ಹೂಡಿದ ಮಾತ್ರಕ್ಕೆ ಅರುಣ್ ತಂಗಿಯ ಮದುವೆಯ ಜವಾಬ್ದಾರಿ ಹೊರಬಾರದು ಎಂದು ಯಾರು ಹೇಳಿದರು? ವಿನುತಾ ಮಾತು ಮುಂದುವರಿಸಿದಳು. ನಮ್ಮ ವಂದನಾಳನ್ನು ಸದಾ ಸುಖಿಯಾಗಿ ಇರಿಸಿಕೊಳ್ಳುವುದು ಮದುವೆಯಾಗಿ ಕೈಹಿಡಿದ ಅವನ ಜವಾಬ್ದಾರಿ ಅಲ್ಲವೇ? ವಿನುತಾಳ ಇಂಥ ನೇರ ಪ್ರಶ್ನೆಗೆ ವಿಕಾಸ್, ಅಂಜಲಿ ಏನು ತಾನೇ ಉತ್ತರಿಸಲು ಸಾಧ್ಯ? ಅರುಣ್ ವಂದನಾರ ನಡುವೆ ಉಂಟಾದ ವೈಮನಸ್ಸಕ್ಕೆ ಪರವಿರೋಧವಾಗಿ ಆ ನಾಲ್ವರಲ್ಲಿ ಚರ್ಚೆ ಮುಂದುವರೆದೇ ಇತ್ತು. ಈ ಮಧ್ಯೆ ವಿನುತಾ ಒತ್ತಾಯಿಸಿದ್ದರಿಂದ ವಂದನಾ ಎರಡೇ ಚಪಾತಿ ತಿಂದು ಮೊಸರನ್ನ ಬೇಡ ಎಂದು ತಟ್ಟೆ ತೊಳೆದಿಟ್ಟು ಬಂದಳು. ತಲೆ ಸಿಡಿಯುತ್ತಿದ್ದರೂ ಬಂದವರು ಹೊರಡುವ ತನಕ ಅವಳು ಮಲಗುವ ಹಾಗಿರಲಿಲ್ಲ. ಆಗ ಅವಳಿಗೆ ಬೇಡವೆಂದರೂ ಪತಿಯ ಜೊತೆ ಕಳೆದ ಆ ದಿನಗಳು ನೆನಪಾಗತೊಡಗಿದವು. ಇವರೆಲ್ಲರ ವಾದಕ್ಕೆ ಅವಳೇನೂ ಉತ್ತರ ಕೊಡಲು ಹೋಗಲಿಲ್ಲ. ಅವಳಿಗೆ ಅದರಲ್ಲಿ ಆಸಕ್ತಿಯೂ ಇರಲಿಲ್ಲ. ಇವರುಗಳ ಇಂಥದ್ದೇ ವಾದ ವಿವಾದವಿಲ್ಲದ ಅವರ ಚರ್ಚೆ ಕೇಳಿ ಸಾಕಾದ ಅವಳು, ನಾನು ಅತ್ತೆ ಮನೆ ಬಿಟ್ಟು ಬಂದದ್ದು ಸರಿಯೋ ತಪ್ಪೋ ಎಂದು ಈಗ ಚರ್ಚೆ ಮಾಡುವುದರಿಂದ ಏನು ಲಾಭ? ನೀವು ಯಾರೂ ಏನೂ ಯೋಚನೆ ಮಾಡಬೇಕಾದ ಅಗತ್ಯವಿಲ್ಲ. ಮುಂದೆ ಇದರಿಂದ ಏನೇ ಪರಿಣಾಮ ಆಗಲಿ ಅದಕ್ಕೆ ನಾನೇ ಜವಾಬ್ದಾರಿ ಹೊರತು ಬೇರೆ ಯಾರೂ ಅಲ್ಲ. ನೀನು ಒಬ್ಬಂಟಿ ಅಂದುಕೊಳ್ಳಬೇಡ, ನಾವೆಲ್ಲ ನಿನ್ನ ಜೊತೆಗಿದ್ದೇವೆ ಎಂದು ಅವಳಿಗೆ ಭರವಸೆ ನೀಡುವವಳಂತೆ ಭುಜ ತಟ್ಟಿ ಹೇಳಿದ ವಿನುತಾ ಮನೆಗೆ ಹೊರಡಲು ಸಿದ್ಧಳಾದಳು. ಅರುಣ್ಗೆ ಮಗುವಿಗೆ ಹುಷಾರಿಲ್ಲ ಅಂತ ಖಂಡಿತ ವಿಷಯ ತಿಳಿಸು ಎನ್ನುತ್ತಾ ವಿಕಾಸ್ ಸಹ ಹೊರಡಲು ಎದ್ದ. ವಿಕಾಸ್, ಅಮ್ಮನ್ನ ನಾಳೆ ಬೆಳಗ್ಗೆ ಇಲ್ಲಿ ಬಿಟ್ಟು ಹೋಗು. ನಾಳೆ ನಾಡಿದ್ದು 2 ದಿನ ನಮ್ಮ ಆಫೀಸಿನಲ್ಲಿ ಆಡಿಟಿಂಗ್ ಇದೆ. ನಾನು ಲೀವ್ ಹಾಕುವಂತಿಲ್ಲ. ರಾಹುಲ್ ಜೊತೆ ಅಮ್ಮ ಇರಲಿ ಅಂತ ವಂದನಾ ಹೇಳಿದಳು. ಅಯ್ಯೋ, ನಾಳೆ ನಮ್ಮ ಅತ್ತೆ ಮಾವನ ವೆಡ್ಡಿಂಗ್ ಆ್ಯನಿವರ್ಸರಿ. ನಾವೆಲ್ಲ ಅಲ್ಲಿಗೆ ಫಂಕ್ಷನ್ಗೆ ಬರಬೇಕು ಅಂತ ಕಳೆದ ವಾರವೇ ತಿಳಿಸಿದ್ದರು. ಅಮ್ಮ ಸಹ ಬರ್ತಿದ್ದಾರೆ ವಿಕಾಸ್ ಹೇಳಿದಾಗ ಅಂಜಲಿ ಸಹ ಅದನ್ನು ತಪ್ಪಿಸಲಾಗದು ಎಂಬಂತೆ ಮಾತನಾಡಿದಳು. ಹಾಗಿದ್ದರೆ ರಾಹುಲ್ನ ನಮ್ಮ ಮನೆಯಲ್ಲೇ ಬಿಟ್ಟು ಹೋಗು ಎಂದಳು ವಿನುತಾ. ಬೇಡ, ಅದು ಸರಿ ಹೋಗಲ್ಲ. ಅಕಸ್ಮಾತ್ ರಾಹುಲ್ದು ಕೋವಿಡ್ ಅಂತ ಆಗಿ ಹೋದರೆ ನಮ್ಮ ಅಮಿತ್ ಸುಮಿತ್ಗೆ ತಗುಲಿದರೆ ಕಷ್ಟ. ಶಾಲೆಗೂ ಹೋಗದೆ ಆನ್ಲೈನ್ ಕ್ಲಾಸ್ ಅಟೆಂಡ್ ಮಾಡ್ತಿದ್ದಾರೆ ಅವರು. ಇದರ ಬದಲು ಅಮ್ಮ ನಾಳೆ ಬಂದು ಒಂದು ದಿನ ಫಂಕ್ಷನ್ ಕ್ಯಾನ್ಸಲ್ ಮಾಡಿ ಇಲ್ಲಿಗೆ ಬರುವುದು ಸರಿ ಎಂದು ಸೌರವ್ ಖಂಡಿತವಾದಿಯ ದನಿಯಲ್ಲಿ ನುಡಿದಾಗ ವಿನುತಾ ಗಂಡನನ್ನು ಎದುರಿಸಲಿಲ್ಲ.
ನಾನು ಇವತ್ತು ರಾತ್ರಿ ಇಲ್ಲಿಯೇ ಉಳಿಯುತ್ತಿದ್ದೆ. ಆದರೆ ನನ್ನ ಔಷಧಿ ಬಾಕ್ಸ್ ಬಿಟ್ಟು ಬಂದಿರುವೆ. ನನ್ನ ಸಿಂಗಲ್ ಕಾಟ್ ಇಲ್ಲದೆ ನನಗೆ ಬೇರೆ ಕಡೆ ನಿದ್ದೆ ಬರುವುದಿಲ್ಲ. ಈಗಂತೂ ರಾಹುಲ್ ನೆಮ್ಮದಿಯಾಗಿ ನಿದ್ದೆ ಮಾಡ್ತಿದ್ದಾನೆ. ನಾಳೆ ಬೆಳಗ್ಗೆ ಕಾಫಿ ಮುಗಿಸಿ ಬೇಗ ಬಂದು ಬಿಡ್ತೀನಿ. ಶಾರದಮ್ಮ ಸಹ ಮಗ ಸೊಸೆ ಜೊತೆ ಹೊರಡುವ ತಯಾರಿ ನಡೆಸಿದರು. ಆಗ ವಂದನಾಳಿಗೂ ಅವರನ್ನು ಅಲ್ಲೇ ಉಳಿಯುವಂತೆ ತಡೆಯಲು ಆಗಲಿಲ್ಲ. ಅವರೆಲ್ಲ ಹೊರಟ ನಂತರ ಅವಳು ರಾಹುಲ್ ಬಳಿ ಅವನನ್ನು ತಟ್ಟುತ್ತಾ ಸುಮ್ಮನೆ ಸೂರುದುಟ್ಟಿಸುತ್ತಾ ಇದ್ದುಬಿಟ್ಟಳು. ತಂತಮ್ಮ ಕಾರಣಕ್ಕೆ ಬಂಧುಗಳು ಅವರವರ ಮನೆಗೆ ಹೊರಟು ಬಿಡುತ್ತಾರೆ. ನಮ್ಮ ಮನೆಯಲ್ಲಿ ಉಳಿಯುವವರು ಮಾತ್ರವೇ ನಮ್ಮವರು ಎನಿಸಿ ದುಃಖ ಉಕ್ಕಿ ಬಂದು ಬಿಕ್ಕಿ ಬಿಕ್ಕಿ ಅತ್ತಳು. ದೀಪ ಆರಿಸದೆ ಹಾಗೇ ಮಗನ ಬಳಿ ಅವನನ್ನು ಹಿತವಾಗಿ ತಟ್ಟುತ್ತಾ ಮಲಗಿಬಿಟ್ಟಳು. ನಿದ್ದೆ ಮಾರು ದೂರ ಸರಿದಿತ್ತು. ಯೋಚಿಸಿದಷ್ಟು ಸಮಸ್ಯೆ ದಟ್ಟವಾಗುತ್ತದೆ ಎಂದು ಎದ್ದು ಹೋಗಿ ನೀರು ಕುಡಿದು ದೀಪ ಆರಿಸಿ ಮಲಗಿಬಿಟ್ಟಳು. ಬೆಳಗ್ಗೆ ಎದ್ದು ಅವಳನ್ನು ದೈನಂದಿನ ಕೆಲಸಗಳಿಗೆ ತೊಡಗಿಕೊಂಡು ಕಾಫಿ ಕುಡಿಯುವಷ್ಟರಲ್ಲಿ ರಾಹುಲ್ನ ಕೋವಿಡ್ ರಿಪೋರ್ಟ್ ನೆಗೆಟಿವ್ ಎಂದು ಬಂದಾಗ ನೆಮ್ಮದಿಯ ನಿಟ್ಟುಸಿರಿಟ್ಟಳು. ಮಗುವಿನ ಹಣೆ ಮುಟ್ಟಿ ನೋಡಿದಾಗ ಜ್ವರ ಬಿಟ್ಟಿದ್ದು ಅವಳ ಚಿಂತೆ ನಿವಾರಿಸಿತು. ಆಫೀಸಿಗೆ ಹೊರಡುವುದಕ್ಕೆ ಬೇಕಾದ ತಯಾರಿ ನಡೆಸಿದಳು. 8 ಗಂಟೆ ದಾಟಿದರೂ ಅಮ್ಮನ ಸುಳಿವಿಲ್ಲ. ಎರಡು ಸಲ ಫೋನ್ ಮಾಡಿದ ನಂತರ ಇವಳು ತಿಂಡಿ ರೆಡಿ ಮಾಡಿಕೊಳ್ಳುವಷ್ಟರಲ್ಲಿ 9 ಗಂಟೆಗೆ ತಮ್ಮ ಅಮ್ಮನನ್ನು ಇವಳ ಬಳಿ ಬಿಟ್ಟು ಹೊರಟು ಬಿಟ್ಟ. ಯಾಕಮ್ಮ ಬರೋದು ತಡ? ತುಸು ಸಲುಗೆಯಿಂದ ಅಮ್ಮನತ್ತ ರೇಗುತ್ತಲೇ ಬೇಗ ಬೇಗ ಲಂಚ್ ಬಾಕ್ಸ್ ಸಿದ್ಧಪಡಿಸಿ ಹೊರಡಲು ತಯಾರಾದಳು. ಹಾಯಾಗಿ ಫಂಕ್ಷನ್ಗೆ ಹೋಗಲಾಗದೆ ಇಲ್ಲಿ ಮೊಮ್ಮಗನ ಬಳಿ ಉಳಿಯಬೇಕಾಯ್ತಲ್ಲ ಎಂದು ಶಾರದಮ್ಮನಿಗೆ ಸಿಟ್ಟು ಬಂದು ಗೊಣಗುತ್ತಾ ಸುಮ್ಮನಾದರು. ಅಮ್ಮ ತಮ್ಮಂದಿಗೆ ಬರಲಿಲ್ಲ ಎಂಬ ಸಿಟ್ಟನ್ನು ಅಕ್ಕನ ಮೇಲೆ ಕಾರುತ್ತಾ ವಿಕಾಸ್ ಸಿಡಿದು ನುಡಿದ. ಅಮ್ಮ ಮನೆಯಿಂದ ಹೊರಡೋದೇ ಅಪರೂಪ. ಇವತ್ತು ಇದಕ್ಕೂ ಕಲ್ಲು ಬಿತ್ತು. ನೀನು ಆಫೀಸಿಗೆ ಹೊರಡಲು ಇಷ್ಟೊಂದು ಅರ್ಜೆಂಟ್ ಏಕೆ? ರಜೆ ದಿನ ನಾನು ನೆಮ್ಮದಿಯಾಗಿ ನಿದ್ರಿಸಲಾಗದೆ ಬೆಳಗ್ಗೆ ಬೇಗ ಎದ್ದು ಅಮ್ಮನನ್ನು ಹೊರಡಿಸಿ ಕರೆತರುವಷ್ಟರಲ್ಲಿ ಸಾಕಾಯ್ತು. ಕೆಲಸಕ್ಕೆ ಹೋಗುವ ನಿನ್ನಂಥ ಹೆಂಗಸರು ಸದಾ ತಲೆ ಕೆಡಿಸಿಕೊಂಡು ಬೇರೆಯವರ ನೆಮ್ಮದಿ ಹಾಳು ಮಾಡುವುದೇ ಆಗಿಹೋಗಿದೆ. ಎಲ್ಲರೂ ಬಂದು ಸದಾ ನಿನಗೆ ಹೆಲ್ಪ್ ಮಾಡುತ್ತಿರಲಿ ಅಂತೀಯಾ? ನಮಗೂ ನಮ್ಮದೇ ಸಂಸಾರ ತಾಪತ್ರಯ ಅನ್ನೋದಿರೋದಿಲ್ವೇ? ನೀನು ಕರೆದಾಗಲೆಲ್ಲ ಬಂದು ನಿನಗೆ ಸೇವೆ ಮಾಡೋದೇ ನಮಗೆ ಕೆಲಸವೇ? ವಿಕಾಸ್ ಅಕ್ಕನನ್ನು ತರಾಟೆಗೆ ತೆಗೆದುಕೊಂಡಿದ್ದ. ತಮ್ಮನ ಮಾತು ಅವಳ ಕೋಪ ಕೆರಳಿಸಿತ್ತು. ನಂತರ ಇಬ್ಬರ ನಡುವೆ ದೊಡ್ಡ ವಾಗ್ಯುದ್ಧವೇ ನಡೆಯಿತು. ಅರ್ಧ ಗಂಟೆ ತಡವಾಗಿ ಆಫೀಸ್ ತಲುಪಿದ ವಂದನಾ ಅಷ್ಟರಲ್ಲಿ ಆಡಿಟಿಂಗ್ನವರು ಬಂದು ಬಿಟ್ಟಿದ್ದರಿಂದ ಬೇಗ ಬೇಗ ಅವರು ಕೇಳಿದ ಫೈಲ್ ಕೊಡಬೇಕಾಯಿತು. ತಡವಾಗಿದ್ದಕ್ಕೆ ಬಾಸ್ ರಿಂದ ಬೈಗುಳ ಕೇಳಬೇಕಾಯಿತು. ಎಷ್ಟೋ ಜನರಿಗೆ ಇನ್ನೂ ವರ್ಕ್ ಫ್ರಮ್ ಹೋಮ್ ಮುಂದುವರೆದಿತ್ತು. ಅವರೇ ಪುಣ್ಯವಂತರು. ಇಂತಹ ಎಷ್ಟೋ ಖಾಸಗಿ ಕಂಪನಿಗಳಲ್ಲಿ ಆಫೀಸಿಗೆ ಹೋಗಿ ತಡ ಆಗಿ ಬೈಗುಳ ಕೇಳುವ ಗೋಜಿರಲಿಲ್ಲ.
ಬಂದದ್ದನ್ನು ಎದುರಿಸಲೇಬೇಕೆಂದು ಹಲ್ಲುಕಚ್ಚಿ ಕೆಲಸ ಮುಂದುವರಿಸಿದಳು. ಲಂಚ್ ಟೈಮ್ ಮತ್ತು ಸಂಜೆ 4 ಗಂಟೆ ಹೊತ್ತಿಗೆ ಮಾತ್ರ ಅಮ್ಮನಿಗೆ ಫೋನ್ ಮಾಡಿ ರಾಹುಲ್ನ ಆರೋಗ್ಯ ವಿಚಾರಿಸಲು ಸಾಧ್ಯವಾಗಿತ್ತು. ಔಷಧಿಯ ಪ್ರಭಾವದಿಂದ ಅವನ ಜ್ವರ ಎಷ್ಟೋ ತಗ್ಗಿತ್ತು. ನಿಶಕ್ತಿ ಸುಸ್ತಿನಿಂದ ಹಿಂದಿನ ಗೆಲುವು ಇರಲಿಲ್ಲವಷ್ಟೆ. ಈ ಮಧ್ಯೆ ಅರುಣನಿಂದ ಒಮ್ಮೆ ಕಾಲ್ ಬಂದಿತ್ತು. ಪತಿ ಪತ್ನಿ ನಡುವೆ ಆತ್ಮೀಯತೆಯ ಮಾತುಗಳು ನಡೆದು ಎಷ್ಟೋ ಕಾಲವಾಗಿತ್ತೋ ಏನೋ. ಇವಳು ಬೇರೆ ಫ್ಲಾಟ್ಗೆ ಬಂದಾಗಿನಿಂದ ವಾರಕ್ಕೊಮ್ಮೆ ಔಪಚಾರಿಕತೆಯ ಮಾತುಕತೆ ನಡೆಯುತ್ತಿತ್ತಷ್ಟೆ. ಮಗನಿಗೆ ಜ್ವರ ಎಂದು ತಿಳಿದು ಅರುಣ್ ಆತಂಕ ವ್ಯಕ್ತಪಡಿಸಿದ. ಅದಕ್ಕಾಗಿ ನೀವೇನೂ ಚಿಂತಿಸಬೇಕಾಗಿಲ್ಲ, ಹೆತ್ತವಳು ನಾನಿದ್ದೀನಿ, ಹೇಗೋ ನೋಡ್ಕೊಳ್ತೀನಿ. ಅಮ್ಮ ಮನೆಗೆ ಬಂದಿದ್ದಾರೆ, 2 ದಿನ ಮೊಮ್ಮಗನನ್ನ ಸುಧಾರಿಸಿಯೇ ಹೋಗ್ತಾರೆ ಎಂದು ಹೆಚ್ಚಿಗೆ ಮಾತನಾಡಲು ಅವಕಾಶ ಕೊಡದೆ ಲೈನ್ ಕಟ್ ಮಾಡಿದಳು. ಅಂತೂ ಅವಳು ಕೆಲಸ ಮುಗಿಸಿ ಮನೆ ತಲುಪುವಷ್ಟರಲ್ಲಿ 7 ಗಂಟೆಯಾಗಿತ್ತು. ರಾಹುಲ್ ತಂದೆ ಜೊತೆ ಆಡುತ್ತಾ ಹಾಲ್ನಲ್ಲಿದ್ದ. ಇದನ್ನು ನೋಡಿ ಅವಳಿಗೆ ಶಾಕ್ ಆಯಿತು. ಇವಳ ಈ ಮನೆಗೆ ಕಾಲಿಡುವುದಿಲ್ಲ ಅಂತ ಅವನು ಪ್ರಮಾಣ ಮಾಡಿದ್ದ. ಬೇರೆ ಮನೆ ಮಾಡೋಣ ಎಂಬ ಅವಳ ಸಲಹೆ ಅವನು ಬಹಳ ವಿರೋಧಿಸಿದ್ದ. ಅಮ್ಮ ಬಂದ ತಕ್ಷಣ ಓಡಿ ಬಂದು ಅವಳನ್ನು ಅಪ್ಪಿಕೊಂಡ ರಾಹುಲ್. ಉತ್ಸಾಹದಿಂದ ಅಪ್ಪ ಕೊಡಿಸಿದ ಆಟಿಕೆಗಳನ್ನು ತೋರಿಸಿದ. ಶಾರದಮ್ಮ ಅಳಿಯನೊಂದಿಗೆ ಹಾರ್ದಿಕವಾಗಿ ಮಾತನಾಡುತ್ತಿದ್ದರು. ಮಗಳು ಬಂದ ನಂತರ ಒಳಗೆ ಹೋಗಿ 3 ಕಪ್ ಟೀ ಮಾಡಿ ತಂದರು. ಮೂವರು ರಾಹುಲ್ ಮುಖಾಂತರವೇ ಮಾತನಾಡಿಕೊಳ್ಳುತ್ತಿದ್ದರು. ತನ್ನವರನ್ನೆಲ್ಲ ಒಟ್ಟಿಗೆ ಕಂಡು ಉತ್ಸಾಹಿತನಾಗಿದ್ದ ರಾಹುಲ್ ಹಿಂದಿನ ಅದೇ ಚಟುವಟಿಕೆ ಗಳಿಸಿ ಮಿಂಚುತ್ತಿದ್ದ. ಟೀ ಮುಗಿಸಿ ಡ್ರೆಸ್ ಚೇಂಜ್ ಮಾಡಲು ವಂದನಾ ಒಳಗಿನ ಕೋಣೆಗೆ ಹೋದಳು. ಅವಳು ಮುಖ ತೊಳೆದು ಹಾಲ್ಗೆ ಬಂದಾಗ ಅರುಣ್ ಅಲ್ಲಿಂದ ಹೊರಡಲು ಎದ್ದಿದ್ದ. ಪಪ್ಪ, ನೀವು ಹೋಗಬೇಡಿ ಪ್ಲೀಸ್, ಇವತ್ತು ನನ್ನ ಜೊತೆ ಮಲ್ಕೊಳ್ಳಿ ಮುದ್ದುಗರೆಯುತ್ತಾ ತನ್ನನ್ನು ಎತ್ತಿಕೊಂಡಿದ್ದ ಅಪ್ಪನ ಕೊರಳನ್ನು ಅಪ್ಪಿ ಹಿಡಿದು ಕೇಳಿದ ರಾಹುಲ್. ನೀನೇನು ಹೆದರಬೇಡ ಮಗು, ನನ್ನ ಟೈಗರ್ ಸನ್ ಅಲ್ವಾ ನೀನು, ಧೈರ್ಯವಾಗಿರಬೇಕು. ಟೈಮ್ ಟೈಮ್ಗೆ ಊಟ ಮಾಡಿ ಮಾತ್ರೆ ಔಷಧಿ ತಗೋಬೇಕು. ಅಮ್ಮ ಅಜ್ಜಿಯರಿಗೆ ಒಂದು ಚೂರು ತೊಂದರೆ ಮಾಡಬಾರದು. ನಿನಗೆ ಪೂರ್ತಿ ವಾಸಿಯಾಗಲಿ. ಆಮೇಲೆ ಒಂದು ರೌಂಡ್ ಕಬ್ಬನ್ ಪಾರ್ಕಿಗೆ ಹೋಗಿ ಬರೋಣ. ಮಗನ ಹಣೆ ಮುದ್ದಿಸುತ್ತಾ ಅವನನ್ನು ಮನಸ್ಸಿಲ್ಲದೆ ಕೆಳಗಿಳಿಸಿದ ಅರುಣ್. ನೀವು ಸ್ವಲ್ಪ ಹೊತ್ತು ಇಲ್ಲೇ ಇವನ ಜೊತೆ ಕಾರ್ಟೂನ್ ನೋಡ್ತಾ ಕುಳಿತಿರಿ, ನಾನು ರಾತ್ರಿ ಅಡುಗೆ ಗಮನಿಸಿ ಬರ್ತೀನಿ. ಪತ್ನಿಯ ಮಾತು ಕೇಳಿ ಮಗನ ಮೇಲಿನ ವ್ಯಾಮೋಹದಿಂದ ಅವನನ್ನು ಬಿಟ್ಟಿರಲಾಗದೆ ಅಲ್ಲೇ ಸೋಫಾದ ಮೇಲೆ ಕುಳಿತ ಅರುಣ್. ಶಾರದಮ್ಮ ಮಗನ ಮನೆಯಿಂದ ಬರುವಾಗಲೇ ಏನಾದರೂ ಅಡುಗೆ ಮಾಡಿ ತರುತ್ತೇನೆ ಎಂದಿದ್ದರು. ವಂದನಾ ಖಡಾಖಂಡಿತ ಅದನ್ನು ಬೇಡ ಎಂದು ನಿರಾಕರಿಸಿದ್ದಳು. ಇದೀಗ ಗಂಡನನ್ನು ಕೂರಿಸಿ ಅಡುಗೆ ಮಾಡಲು ಬಂದ ಮಗಳ ಸ್ವಭಾವ ಅವರಿಗೆ ಅರ್ಥ ಆಗಲಿಲ್ಲ. ಒಂದು ಹೊತ್ತಿಗಾಗುವಷ್ಟು ತಾಯಿ ಮಗಳು ಬೇಗ ಒಂದಿಷ್ಟು ಅಡಿಗೆ ತಯಾರಿಸತೊಡಗಿದರು. ಅಳಿಯ ಹೋದ ಮೇಲೆ ಮಗಳ ಮನದಲ್ಲೇನಿದೆ ಎಂದು ಕೇಳಬೇಕು ಎಂದುಕೊಂಡರು. ಇವತ್ತು ಅರುಣ್ ಮೂಡ್ ಬಹಳ ಚೆನ್ನಾಗಿದೆ. ಈ ಅವಕಾಶ ಬಿಡಬೇಡ. ಹೇಗಾದರೂ ಮಾಡಿ ಅವರ ಬಳಿ ಮಾತನಾಡಿ ಬೇರೆ ಮನೆ ಮಾಡಲೇಬೇಕು, ನಿಮ್ಮನ್ನು ಬಿಟ್ಟಿರಲಾಗದು ಎಂದು ಒತ್ತಾಯಿಸು. ಖಂಡಿತ ಇವತ್ತು ಬೇಡ ಎನ್ನಲಾರ ಎಂದು ಮಗಳನ್ನು ಪುಸಲಾಯಿಸಿದರು ಶಾರದಮ್ಮ.
ನಂತರ ಆಟೋ ಸಿಗಲು ತಡ ಆದೀತೆಂದು 8 ಗಂಟೆ ಹೊತ್ತಿಗೆ ಮನೆಗೆ ಹೊರಡಲು ಸಿದ್ಧರಾದರು ಶಾರದಮ್ಮ. ತಂದೆ ಬಂದ ಖುಷಿಯಲ್ಲಿ ಗಲಾಟೆ ಮಾಡದೆ ಅಜ್ಜಿಗೆ ಟಾಟಾ ಹೇಳಿದ ರಾಹುಲ್. ದಿಢೀರ್ ಡ್ರೈ ಪಲಾವ್, ಒಂದಿಷ್ಟು ಸಜ್ಜಿಗೆ ಮಾಡಿ ರಾಯ್ತ ಸಿದ್ಧಪಡಿಸಿದಳು ವಂದನಾ. ಅಮ್ಮನೂ ಸಹಾಯ ಮಾಡಿದ್ದರಿಂದ ಬೇಗ ಬೇಗ ಎಲ್ಲ ಮುಗಿಸಿ ಅರ್ಧ ಗಂಟೆಯಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಎಲ್ಲ ಅಣಿಗೊಳಿಸಿದಳು. ಮಗನ ಜೊತೆ ಅಷ್ಟು ಹೊತ್ತು ಸಂತೃಪ್ತಿಯಿಂದ ಕಳೆದಿದ್ದರಿಂದ ಅರುಣನಿಗೆ ಹೃದಯ ತುಂಬಿ ಬಂದಿತ್ತು. 3 ತಿಂಗಳ ಸುದೀರ್ಘ ಅವಧಿಯ ಬಳಿಕ ಅಂದು ಮಗನ ಜೊತೆ ಸಮಯ ಕಳೆದಿದ್ದ. ಅರುಣ್ ಜೊತೆ ವಾದಕ್ಕೆ ಅವಕಾಶ ಮಾಡಿಕೊಳ್ಳದಂತೆ ವಂದನಾ ಹಗುರವಾಗಿ ನಗುನಗುತ್ತಾ ಮಾತನಾಡತೊಡಗಿದಳು. ತಂಗಿಯ ಮದುವೆಗಾಗಿ ಸಂಬಂಧ ಬರತೊಡಗಿವೆ. ಆದಷ್ಟು ಬೇಗ ಸರಳ ಮದುವೆ ಮಾಡಿ ಮುಗಿಸಬೇಕು ಎಂದು ಅರುಣ್ ಹೇಳುತ್ತಿದ್ದ. ತಮ್ಮ ಆಫೀಸಿನ ಕಷ್ಟ ಸುಖ ಮಾತನಾಡಿಕೊಂಡರು. ರಾಜಕೀಯ, ಸಿನಿಮಾ ಚರ್ಚೆಯೂ ಆಯಿತು. ಸುಮಾರು 2 ಗಂಟೆಗಳ ಕಾಲ ಯಾವ ತಕರಾರು, ವಾದ ವಿವಾದ ಇಲ್ಲದೆ ಅವರ ಸಂಭಾಷಣೆ ನೆಮ್ಮದಿಯಾಗಿ ಮುಂದುವರೆದಿತ್ತು. ರಾಹುಲ್ಗಂತೂ ತಂದೆ ತಮ್ಮ ಜೊತೆ ಅಷ್ಟು ಹೊತ್ತು ಕಳೆದು ಊಟ ಮಾಡಿಸಿದ್ದು ಬಹಳ ಇಷ್ಟವಾಯಿತು. ಅರುಣ್ ಮಗನನ್ನು ಮಲಗಿಸಲು ಹೋದಾಗ ವಂದನಾ ಎಲ್ಲ ಪಾತ್ರೆ ಒಳಗಿರಿಸಿ ಡೈನಿಂಗ್ ಟೇಬಲ್ ಶುಚಿ ಮಾಡಿದಳು. ಮಗನನ್ನು ಮಲಗಿಸಿ ಬಂದ ಅರುಣ್ ಹೇಳಿದ, ನಾನಿನ್ನು ಹೊರಡುತ್ತೇನೆ, 9 ಗಂಟೆ ಮೇಲಾಯ್ತು ಎಂದ. ಏನೂ ಉತ್ತರಿಸದೆ ವಂದನಾ ಸುಮ್ಮನೆ ಒಳಗೆ ಹೋದಳು. ಅರುಣನ ಮುಖದಲ್ಲಿ ಗೊಂದಲ ಮೂಡಿತ್ತು. ಯಾವುದೋ ಮಾಯದಲ್ಲಿ ರಾಹುಲ್ ಎದ್ದು ಬಂದು ಮತ್ತೆ ತಂದೆಯ ಕೈ ಹಿಡಿದಿದ್ದ. ವಂದನಾ ಒಳಗಿನಿಂದ 2 ಸೂಟ್ಕೇಸ್ ಹಿಡಿದು ಬಂದಳು. ಅದರಲ್ಲಿ ಅವಳ ಮತ್ತು ಮಗನ ಅಗತ್ಯದ ಬಟ್ಟೆ ಬರೆಗಳಿದ್ದವು. ಈ ಸೂಟ್ಕೇಸ್ ಹೊರಗಿಡಿ, ನಾನು ಬೀಗ ಹಾಕಿ ಊಬರ್ ಟ್ಯಾಕ್ಸಿ ಬುಕ್ ಮಾಡ್ತೀನಿ ಎಂದಳು. ಓಹೋ, ನೀನೂ ನನ್ನ ಜೊತೆ ಮನೆಗೆ ಬರ್ತೀಯಾ ತಾನೇ? ಖುಷಿಯಿಂದ ಅವಳ ಕೈ ಹಿಡಿದುಕೊಳ್ಳುತ್ತಾ ಅರುಣ್ ಕೇಳಿದ. ನೀನು ಮನಸ್ಸು ಬದಲಾಯಿಸುವ ಮೊದಲು ನಾನೇ ಆಟೋ ತರ್ತೀನಿ ಇರು ಎಂದ. ರಾಹುಲ್ ಓಡಿ ಬಂದು ಅಮ್ಮ ಪಪ್ಪ ಇಬ್ಬರ ಕುತ್ತಿಗೆಗೆ ಒಟ್ಟಿಗೆ ಕೈ ಹಾಕಿ ತನ್ನ ಖುಷಿ ಹಂಚಿಕೊಂಡ. ಹೌದು, ಈ ಮನೆಯಿಂದ ಆ ಮನೆಗೆ ಬರುವುದರಿಂದ ನಮ್ಮ ಮೂವರ ಮನಸ್ಸು ಸರಿ ಹೋಗುವುದಾದರೆ ಇದೇ ಮನೆಯಲ್ಲಿ ಇರಬೇಕು ಅಂತ ನಾನೇಕೆ ಹಠ ಹಿಡಿಯಲಿ? ನಮ್ಮ ಅಭಿಪ್ರಾಯ ಬದಲಾಗಿತ್ತೇ ಹೊರತು ನಮ್ಮಿಬ್ಬರ ಮನಸ್ಸು ಮುರಿದಿರಲಿಲ್ಲ. ರಾಹುಲ್ನಂತೂ ನಿಮ್ಮೆಲ್ಲರನ್ನು ಬಿಟ್ಟಿರಲಾಗದೆ ಮಂಕಾಗಿ ಬಿಡುತ್ತಿದ್ದ. ಇವತ್ತು ಸಹ ನನ್ನಮ್ಮನ ಬಳಿ ನಿಮ್ಮಮ್ಮನ ಬಗ್ಗೆ ಹೇಳುತ್ತಾ ಕತೆ ಹೇಳಿಸಿಕೊಂಡ. ಎಲ್ಲರ ಮನಸ್ಸು ಬೆರೆತು ಒಂದಾಗಿರುವ ಕಡೆ ನೆಮ್ಮದಿಯಾಗಿ ಬಾಳುವುದೇ ನಮ್ಮ ಮನೆ ಅನ್ಸುತ್ತೆ. 4 ಗೋಡೆಗಳ ಆಸರೆ ಪಡೆದು ನಾನು ಬೇರೆ ಇರ್ತೀನಿ ಅಂತ ಹಠ ಹಿಡಿದು ನಾನೇನು ಸಾಧಿಸಲಿ ಎಂದು ಅವಳು ಪತಿಯ ತೋಳಿನ ಆಸರೆ ಪಡೆಯುತ್ತಾ ಬಿಕ್ಕಳಿಸಿದಾಗ ಅರುಣ್ ಅವಳನ್ನು ಎದೆಗಾನಿಸಿಕೊಂಡ. ರಾಹುಲ್ ಖುಷಿಯಿಂದ ಇಬ್ಬರನ್ನು ಒಟ್ಟಿಗೆ ತಬ್ಬಿಕೊಂಡ. ಅದಕ್ಕೆ ಅಲ್ವಾ ಹಿರಿಯರು ಹೇಳೋದು, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅಂತ. ವಂದನ ಜೀವನದಲ್ಲೂ ನಡೆದದ್ದು ಅದೇ. ತವರಿನ ಆಸರೆ ಇದೆ ಎಂದು ಗಂಡನನ್ನ ಬಿಟ್ಟು ಧೈರ್ಯವಾಗಿ ಒಬ್ಬಂಟಿ ಜೀವನ ನಡೆಸಲು ಮುಂದಾದ್ಲು. ಆದರೆ ಸತ್ಯ ಅರಿತ ಅವಳು ಮತ್ತೆ ಗಂಡನನ್ನ ಸೇರಿದ್ಲು. ಈ ಕತೆ ಹೇಗನ್ನಿಸ್ತು ಅನ್ನೋದನ್ನು ನಿಮ್ಮ ಕಮೆಂಟ್ನಲ್ಲಿ ತಪ್ಪದೆ ತಿಳಿಸಿ. ಹಾಗೆ ಕತೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.